ಇದು ಹಿಂದೆ ಒಂದ್ಸರಿ 2019ರಲ್ಲಿ ಆಗಿತ್ತು. ಆದ್ರೆ 2019ನಲ್ಲಿ ಏನು 8 ಲಕ್ಷ ಕ್ಯೂಸೆಕ್ ಬಂದಿತ್ತು, ಅದು ನಿರಂತರವಾಗಿ ಬಂದಿಲ್ಲ ಅಥವಾ ಅಲ್ಪಾವಧಿನಲ್ಲಿ ಬಂದಿಲ್ಲ. ಈಗಾಗಲೇ ಅದರ ಅರ್ಧ ಅಷ್ಟು, ಸುಮಾರು 3.55 ಲಕ್ಷ ಕ್ಯೂಸೆಕ್ ನೀರು 5-6 ದಿನದಲ್ಲಿ ಬಂದ್ಬಿಟ್ಟಿದೆ. ಆಮೇಲೆ ಎಲ್ಲ ಕಡೆ ನಮ್ಮ ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ. ಮತ್ತೆ ಮಹಾರಾಷ್ಟ್ರದಲ್ಲಿ ಸೀನಾ ನದಿ ವ್ಯಾಪ್ತಿನಲ್ಲಿ ಬರ್ತಾ ಇರುವಂತ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಸೊ ಹೆಚ್ಚಿನ ನೀರು ಅಲ್ಲಿಂದಾನೇ ಬರ್ತಾ ಇರೋದು ನಮ್ಗೆ. ನಮ್ಮ ಮಾಹಿತಿ ಏನಿದೆ ಅಂದ್ರೆ, ಯಾವತ್ತೂ ಕೂಡ ಕಳೆದ 50 ವರ್ಷದಲ್ಲಿ ಸೀನಾ ನದಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಭರ್ತಿ ಆಗಿರ್ಲಿಲ್ಲ. ಸೊ ಅದ್ರ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಇವತ್ತು ಭೀಮಾ ನದಿಗೆ ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಸೊ ನಾವು ಮಹಾರಾಷ್ಟ್ರದವ್ರ ಹತ್ರ ನಿಕಟ ಸಂಪರ್ಕವನ್ನ ನಾವು ವಹಿಸ್ಕೊಂಡು ಅದರ ಮಾಹಿತಿ ತಗೊಂತಾ ಇದ್ವಿ. ಆದ್ರೆ ನಮ್ಗೆ ಸೂಕ್ತವಾದಂತ ಮಾಹಿತಿ ಸಿಗ್ತಾ ಇರಲಿಲ್ಲ. 20,000 ಕ್ಯೂಸೆಕ್ ಬಿಡ್ತೀವಿ, 30,000 ಕ್ಯೂಸೆಕ್ ಬಿಡ್ತೀವಿ ಅಂತ ಏಕಾಏಕಿ 50,000 ಕ್ಯೂಸೆಕ್ ಬಿಡೋದು ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೆ ಈಗ ಸೆಂಟ್ರಲ್ ವಾಟರ್ ಕಮಿಷನ್ ಇಂದಾನೆ ನಾವು ಪ್ರತಿ 12 ತಾಸು ನೇರವಾಗಿ ಮಾಹಿತಿಯನ್ನ ತಗೊಳೋದಕ್ಕೆ ಆಗ್ರಹ ಮಾಡಿದೀವಿ. ಅದನ್ನು ಒಪ್ಕೊಂಡು ಅವ್ರು ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಲೋಕಲ್ನಲ್ಲಿ ನಾವು ಎಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಹಳ್ಳಿಗಳಿಗೆ ನಾವು ಮುಂಚಿತವಾಗಿ ಏನು ಅವರಿಗೆ ಡಂಗುರ ಹೊಡ್ಸೋದಾಗ್ಲಿ, ಮತ್ತೆ ಅವರಿಗೆ ಯಾವ ರೀತಿ ಜಾಗೃತಿ ಮಾಡಬೇಕು ಅವೆಲ್ಲಾನು ನಾವು ಮಾಡ್ತಾ ಇದೀವಿ. ಹಲವಾರು ಕಡೆ ಕಾಳಜಿ ಕೇಂದ್ರಗಳನ್ನ ನಾವು ಮಾಡಿದ್ದೇವೆ. ಮತ್ತೆ ಎಲ್ಲೆಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಪ್ರದೇಶಗಳಿಗೆಲ್ಲ ಜನರು ಹೋಗ್ಬಾರ್ದು. ಮತ್ತೆ ವಿಶೇಷವಾಗಿ ನಮ್ಮ ಅಫಜಲ್ಪುರ್ನಲ್ಲಿ ಸಂಗಮ ಏನಿದೆ ಅಲ್ಲಿ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ರೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಒಂದು 8 ದಿನ ತಾವು ಅಲ್ಲಿ ಪ್ರವಾಸ ಮಾಡಬಾರ್ದು ಅಂತ. ಸೊ ಹಾಗಾಗಿ ಎಲ್ಲಾನು ಪೂರ್ವಭಾವಿ ಸಿದ್ಧತೆ ನಾವು ಮುಂಚೆಯಿಂದ ಮಾಡ್ಕೊಂಡಿದ್ದೀವಿ. ಈಗಲೂ ಕೂಡ ನಡೆದಿದೆ, ನಿರಂತರವಾಗಿ ನಡೆದಿದೆ. ಆದ್ರೆ ಇದು ಸಂಪೂರ್ಣವಾಗಿ ನಮ್ಮ ಕೈನಲ್ಲಿ ಇರ್ಲಾರ್ದ ಕಾರಣ ಸೆಂಟ್ರಲ್ ವಾಟರ್ ಕಮಿಷನ್ ಅವರಿಗೆ ಮತ್ತು ಕೇಂದ್ರ NDRF ಅವರಿಗೆ ಕೂಡ ನಾವು ಸಹಕಾರವನ್ನ ಕೇಳಿದ್ದೆವು. ಸೊ ಅವ್ರೇನ್ ಸಹಕಾರ ನೀಡ್ತಾ ಇದ್ದಾರೆ ಅದರ ಪ್ರಯುಕ್ತವಾಗಿ ನಾವು ರಾಜ್ಯ ಸರ್ಕಾರದಿಂದ ಕ್ರಮವನ್ನ ನಾವು ವಹಿಸ್ಕೊಂತಾ ಇದ್ದೀವಿ.
ಇನ್ಫಾರ್ಮೇಶನ್ ಏನಿದೆ ಸರ್, ಇನ್ನೂ ಹೆಚ್ಚುವರಿ ನೀರು ಬಿಡುವಂತ ಸಾಧ್ಯತೆಗಳಿದಾವೆ?
ಇನ್ನ ಹೆಚ್ಚಾಗುತ್ತೆ. ಈಗ ನಾನು ಹೇಳ್ದಂಗೆ ನಮ್ಮ ಶನಿವಾರ ಮತ್ತೆ ರವಿವಾರ ಎರಡೂ ಕೂಡ ನಮ್ ಕಡೆ ಆರೆಂಜ್ ಅಲರ್ಟ್ ಇದ್ರೆ ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್ ಇದೆ. ಈಗಾಗಲೇ ನಾನು ಹೇಳ್ದಂಗೆ 3.55 lakh cusecs ಬಿಡ್ತಾ ಇದ್ರೆ ಇನ್ನ ಅದಕ್ಕಿಂತ ಹೆಚ್ಚಾಗೋದು ಸಹಜ.
ಬಿಡ್ತಾರೆ.
ನನ್ನ ಪ್ರಕಾರ ಏನಿದೆ ಅಂದ್ರೆ, ಸ್ವಲ್ಪ ನಮ್ಮ ಇಂಜಿನಿಯರ್ಸ್ ಅವರೆಲ್ಲ ಹೇಳೋದು 2019 ಹತ್ರ ಹೋಗ್ಬೋದು ಅಂತ. ನಾನು ಹೇಳ್ದಂಗೆ ಅವಾಗ ಸ್ಟ್ಯಾಗರ್ಡ್ ಇತ್ತು, ಈಗ ಏಕಾಏಕಿ 5 ದಿನದಲ್ಲೇ ಹೀಗಾಗಿದೆ. ಸೊ ಅದನ್ನ ನಾವು ಕ್ಲೋಸ್ ವಾಚ್ ಅನ್ನ ನಾವು ಮಾಡ್ತಾ ಇದೀವಿ. We will ensure.
ಎದುರಿಸಕ್ಕೆ ಯಾವ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ.
ಈಗಾಗಲೇ SDRF ಟೀಮ್ಗಳನ್ನ ನಾವು ಪ್ಲೇಸ್ ಮಾಡಿದ್ದೀವಿ. NDRF ಅರ್ಧ ಬಟಾಲಿಯನ್ ಕೂಡ ನಾವು ಈಗಾಗಲೇ ಆಗ್ರಹ ಮಾಡಿಸಿ ಇಲ್ಲೂ ಕೂಡ ಸ್ಟೇಷನ್ ಮಾಡಿಸಿದ್ದೀವಿ. ಮತ್ತೆ ಅವರಿಗೆ ಬೇಕಾಗಿರುವಂತ ಎಲ್ಲಾ ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಟ್ಟಿದ್ದೇವೆ. ಮತ್ತೆ ಸಂತ್ರಸ್ತರಿಗೆ ವಿಶೇಷವಾಗಿ ಅವರಿಗೆ ಏನೋ ಬಿಸಿ ಊಟದ ಕಾರ್ಯಕ್ರಮವನ್ನು ಕಾಳಜಿ ಕೇಂದ್ರದಲ್ಲಿ ನಡೀತಾ ಇದೆ. ಮತ್ತೆ ಎಲ್ಲಿ 2 ದಿನದ ಹಿಂದೆ ಮಳೆ ಬಿದ್ದಿತ್ತು, ನೀರೆಲ್ಲ ಮನೆಗೆ ಹೋಗಿದ್ದು, ಅದನ್ನ ರಿಸೀಡ್ ಆಗಿರೋದ್ರಿಂದ ಮನೆಗೆ ಹೋಗ್ತಾ ಇದೆ. ಅವ್ರಿಗೆ ಕೂಡ ಈಗಾಗಲೇ 3,000 ದಿನಸಿ ಕಿಟ್ಗಳನ್ನ ಮಾನ್ಯ ಸಂಸದರು ಜಿಲ್ಲಾಧಿಕಾರಿಗಳ ಮನವಿ ಮೇರೆಗೆ ಅದನ್ನು ಕೂಡ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ಎಲ್ಲ ರೀತಿಯಾದಂತ ಸಹಕಾರ ನಾವು ಜನರಿಂದ ಕೇಳ್ತಾ ಇದೀವಿ. ಮತ್ತೆ ನಮ್ಗೆ ಏನು ಮಾಹಿತಿ ಇದೆ ಅದು ಪಾರದರ್ಶಕವಾಗಿ ನಾವು ಜನರ ಹತ್ರ ತಲುಪಿಸ್ತಾ ಇದೀವಿ. ಸೊ ಯಾರು ಕೂಡ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ನಮ್ಮ ಜಿಲ್ಲಾಡಳಿತ ಮತ್ತೆ ಸ್ಥಳೀಯ ಎಲ್ಲ ಮುಖಂಡರು ಇರ್ಬೋದು, ಪ್ರತಿನಿಧಿಗಳಿರ್ಬೋದು, ಮತ್ತೆ ಅಧಿಕಾರಿಗಳಿರ್ಬೋದು, ಜನರ ಸೇವೆಗೆ ಇದ್ದಾರೆ. ಜಿಟಿ ಮಳೆ ಬೆಳಿಗ್ಗೆಯಿಂದ ಬೀಳ್ತಾ ಇದೆ, ಇನ್ನ ಹೆಚ್ಚಾಗುವ ಸಾಧ್ಯತೆ ನಾಳೆ ಇದೆ.
ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಬೇಸಿಕ್ ಆಗಿ ಏನಾದ್ರು?
ಇಲ್ಲಿ ನೋಡಿ, ಇಷ್ಟು ಬೇಗ ನಾವು ಮಾಡ್ಲಿಕ್ಕೆ ಆಗಲ್ಲ. ಈಗ ತಮ್ಗೆ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ 15ರವರೆಗೂ ನಾವೇನ್ ಇಂಟ್ರಿಮ್ ರಿಪೋರ್ಟ್ ಅನ್ನ ನಾವು ತಗೊಂಡಿದ್ವಿ. ಅವಾಗ 1,05,000 ಹೆಕ್ಟೇರ್ ನಾಶ ಆಗಿತ್ತು ಅಗ್ರಿಕಲ್ಚರ್ದು ಅಂತ ನಮ್ಗೆ ಇಂಟ್ರಿಮ್ದು, ಅದನ್ನು ಖಚಿತ ಆಗಿರ್ಲಿಲ್ಲ. ಯಾಕಂದ್ರೆ ಇನ್ನಾನು ಕೂಡ ಜಂಟಿ ಸರ್ವೆ ನಡೀತದೆ.
ಓವರ್ ಆಲ್ ಆಗಿ ಹಾನಿ.
ಓವರ್ ಆಲ್ ಇವಾಗ ಏನು ಹೇಳಕ್ ಆಗಲ್ಲ ಸರ್, ಹೊಲಕ್ಕೆ ಹೋಗಕ್ ಆಗ್ತಾ ಇಲ್ಲ. ಮತ್ತಿನ್ನ ಬಿಸಿಲು ಬಿದ್ದ ಮೇಲೆ ಮತ್ತಿನ್ನಷ್ಟು ಒಣಗ್ತಾವ. ಸೊ ಇಷ್ಟು ಬೇಗ ನಾವು ಹೇಳಕ್ ಆಗೋದಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗಾಗ್ಲೇ ನಾವು ಮನವಿ ಮಾಡ್ಕೊಂಡಿದ್ದೇವೆ, ಕಂದಾಯ ಸಚಿವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ನಮ್ಮ ಜಿಲ್ಲೆಗೆ ಇನ್ನ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಬೆಳೆ ಹಾನಿಯನ್ನ ನಾವು ಡಿಟರ್ಮೈನ್ ಮಾಡ್ಲಿಕ್ಕೆ. ಮತ್ತೆ ಇನ್ಶೂರೆನ್ಸ್ ಕಂಪನಿಗಳ ಹತ್ರನೂ ನಾವು ಮಾತಾಡ್ಕೊಂಡು ಅವರು 72 ತಾಸು ಒಳಗಡೆ ಕೊಡ್ಬೇಕು ಅಂತ ಅವ್ರದ್ದು ಇದು ಇದೆ. ಅದಕ್ಕೆ ನಾವು ಅವರಿಗೆ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ವಿ, 72 ತಾಸು ಆಗೋದಿಲ್ಲ, ಏನು ನಮ್ಮ ಪರಿಸರ ವಿಕೋಪದಿಂದ ಇನ್ನೂ ನಮ್ಗೆ ಹೊಲಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಆನ್ಲೈನ್ ಆಫ್ಲೈನ್ ಎರಡೂ ಅರ್ಜಿಗಳನ್ನ ನಾವು ಸ್ವೀಕಾರ ಮಾಡ್ತಾ ಇದೀವಿ. ನಮ್ಮೆಲ್ಲ ಅಗ್ರಿಕಲ್ಚರ್ ಆಫೀಸರ್ಸ್, ಹಾರ್ಟಿಕಲ್ಚರ್ ಆಫೀಸರ್ಸ್ ಮತ್ತೆ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಆನ್ ಫೀಲ್ಡ್ ಇದ್ದಾರೆ.
ಎಷ್ಟು ಗ್ರಾಮಗಳಿಗೆ ಎಫೆಕ್ಟ್ ಆಗಿರೋ?
ಎಷ್ಟು ವಿಲೇಜಸ್ ಅಫೆಕ್ಟೆಡ್?
ಅದೆಲ್ಲಾನು ಕೂಡ ಮಾಹಿತಿ ಇನ್ನ ಬರ್ತಾ ಇದೆ. ಯಾಕಂದ್ರೆ ಈಗ ನೀರ್ ಹೆಚ್ಚುತ್ತಾ ಇರೋದು ಹಳ್ಳಿಗಳು ಜಾಸ್ತಿನೇ ಆಗ್ತಾ ಇದೆ. ಅದೆಲ್ಲಾನು ಕೂಡ ಈಗ DC ಕಚೇರಿನಲ್ಲಿ ನಾನು ತಮ್ಗೆಲ್ಲರಿಗೂ ಆಹ್ವಾನ ಮಾಡಿದ್ದೀನಿ, ಅಲ್ಲಿ ಸಂಪೂರ್ಣವಾದಂತ ಮಾಹಿತಿ ಕೊಡ್ತೀನಿ.
ಸರ್, ಈಗ ಪ್ರಕೃತಿನ ತಡಿಲಿಕ್ಕೆ ಆಗೋದಿಲ್ಲ. ಬಹಳಷ್ಟು ನೀರು ಬಂದಾಗ ಮಹಾರಾಷ್ಟ್ರದವ್ರು ಬಿಟ್ಟೇ ಬಿಡ್ತಾರೆ, ಅದನ್ನ ತಡಕ್ಕೂ ಆಗೋದಿಲ್ಲ. ಆದ್ರೆ ಬೇಸಿಗೆ ಕಾಲದಲ್ಲಿ ಒಂದು ಹನಿ ನೀರ್ ಬಿಡುವಂತ ನಮ್ CM ಅವ್ರ ಪತ್ರ ಬರ್ದ್ರು ಅವ್ರ ಗಣನೆ ತಗೊಂಡಿಲ್ಲ. ಈ ವಿಚಾರ ಇಂಥ ಸಂದರ್ಭ ನೆನಪಿಸ್ಬೇಕು ಅವ್ರಿಗೆ.
ನೋಡಿ, ಇವಾಗ ಇಲ್ಲ, ಅದಾಗ್ಲೇ ಹೇಳಿದೀವಿ. ಈ ಬಚಾವತ್ ಕಮಿಷನ್ ಪ್ರಕಾರ ಅವ್ರು ಏನ್ ಮಾಡ್ಬೇಕು ಏನೇನ್ ಇಲ್ಲ ಅಂತ ತಮ್ಗೆ ನೆನಪಿದ್ರೆ ಖರ್ಗೆ ಸಾಹೇಬ್ರು ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ಬಹಳ ಸ್ಟ್ರಾಂಗ್ ಆಗಿ ಅದನ್ನ ವಿರೋಧ ಮಾಡಿ ಅಲ್ಲಿ ಏನ್ ಅನಧಿಕೃತವಾಗಿ ಕೆನಾಲ್ಗಳು ಕಟ್ಟಿದ್ದಾರೆ, ಅನಧಿಕೃತವಾಗಿ ಅವರಾದಂತ ಒಂದು ಕೆರೆ ನಿರ್ಮಾಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ನಾವು ಈಗ ನಮ್ಮ ಜನರ ಸಂಕಷ್ಟದಲ್ಲಿ ಇದೆ, ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡೋಣ.
ಮಾಡಿದ್ರು. ಸಂಕಷ್ಟದಾಗ ಮಾತ್ರ ನೆನಪಿಗೆ ಸರ್ ನಾವು ಅವ್ರಿಗೆ.
ಆಮೇಲೆ ನಮ್ದು ಏನ್ ಅಂತಾರಾಜ್ಯ ವಿವಾದಗಳಿದೆ ಅದೆಲ್ಲಾನು ಕೂಡ ಏನೋ ಬಚಾವತ್ ಕಮಿಷನ್ ರಿಪೋರ್ಟ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕಾನೂನಾತ್ಮಕವಾಗಿ ನಾವು ಯಾವ ರೀತಿ ನಾವು ಮುಂದುವರಿಬೇಕು, we will take action. Tweet ಮಾಡಿದಾರೆ ಕಾಳೆದವ್ರು. ಸೆಪ್ಟೆಂಬರ್ 17ನೇ ತಾರೀಕು ಅವರೇ ಬಂದು ನಮ್ಗೆ ಧನ್ಯವಾದ ಹೇಳಿದಲ್ಲ ಇನ್ಶೂರೆನ್ಸ್ ಕೊಡಕ್ಕೆ ಬಿಜೆಪಿ ಅಧ್ಯಕ್ಷರು, ಆ ಫೋಟೋನು ಹಾಕಕ್ಕೆ ಹೇಳಿ. 17ನೇ ತಾರೀಕು ಬಿಜೆಪಿ ಬ್ಲಾಕ್ ಅಧ್ಯಕ್ಷರುಗಳು ಬಂದು ಸಿಎಂ ಅವರಿಗೆ ನನಗೆ ಧನ್ಯವಾದನು ಅವರು ಹೇಳಿದ್ರಲ್ಲ ಇನ್ಶೂರೆನ್ಸ್ ಬಂದಿದ್ಕೆ ಅಂತ. ಅವ್ರದ್ದು ಕೆಲಸ ಇಲ್ಲ ರೀ, ಅವ್ರಿಗೆ ನನ್ನ ಹೆಸರು ತಗೊಂಡಿಲ್ಲ ಅಂದ್ರೆ ಪ್ರಮೋಷನ್ ಹೆಂಗ್ ಸಿಗ್ತದ ಅವರಿಗೆ? ಈಗ 15th ಇಲ್ಲಿದ್ದೆ, 16th ಇಲ್ಲಿದ್ದೆ, 17th ಇದ್ದೆ, ಇವತ್ತೇನು 26th, 26, 27th ಇಲ್ಲೇ ಇದೆ. ಈಗ ಅವರು ಈಗ ನನ್ನ ಹೆಸರು ಜಪ ಮಾಡಿಲ್ಲ ಅಂದ್ರೆ ಅವ್ರಿಗೆ ಪ್ರಮೋಷನ್ ಸಿಗಲ್ಲ, ಬಿಟ್ಬಿಡಿ ಅವರಿಗೆ. ಅವರಿಗೆ ನೀವು ಅವ್ರು ಬೆಳಿಬಾರ್ದಂತೀರಾ ಪಾಪ ಪೊಲಿಟಿಕಲಿ, ನೀವು ಅವ್ರ ವಿರೋಧಿ ಇದೀರಾ. ಅವ್ರು ನನ್ನ ಹೆಸರು ಹೇಳಿ ಮಾಡ್ಲಿ, ಅದಕ್ಕೆ ಅವ್ರ ಕೆಲ್ಸನೇ ಅದು ಅಲ್ಲ.
ಟ್ವೀಟ್ ಮಾಡಿ ನಿಮ್ಮನ್ನ ಇದು ಮಾಡ್ತಾರೆ.
ಈಗ ಅವ್ರ ಅಧಿಕಾರದಲ್ಲಿದ್ದಾಗ ಎಷ್ಟು ಕೊಡ್ಸಿದ್ರು ಇನ್ಶೂರೆನ್ಸು, ಎಷ್ಟು ಕೊಡ್ಸಿದ್ರು, ಇನ್ಪುಟ್ ಸಬ್ಸಿಡಿ ಎಷ್ಟು ಕೊಡ್ಸಿದ್ರು, MSP ಎಷ್ಟು ಕೊಡ್ಸಿದ್ರು, ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ, ಯಾರು ಬೇಡ ಅಂದಿದ್ದಾರೆ.
ಅಲ್ಲ, ಈ NDRF
same Afzalpur ತರಾನೇ ಇವ್ರೆ, ಅದೇ ಪ್ರತಿ ಸರಿ ಅಂತಲ್ಲ.
ಸ್ಥಳಾಂತರ ಮಾಡಿ ಕೂತ್ಕೊಂಡಿದ್ದಾರೆ ಸರ್ ಅವರು.
ಯಾರು
ನಮ್ಮ ಊರನ್ನು ಸ್ಥಳಾಂತರ ಮಾಡಿ ನಾವು ರೆಡಿ ಇದ್ದೀವಿ.
ಇಲ್ಲ, ಲಾಸ್ಟ್ ಟೈಮ್ ಕೂಡ ನಾವೇ ಮಾತಾಡಿದಾಗ ಅವರು ಒಲ್ಲಂದಿ, ಅದಕ್ಕೆ ಹೊಸ ಹೆಬ್ಬಾಳ್ ಅಂತಾನೆ ಮಾಡಿದ್ವಲ್ಲ, ಹಳೆ ಹೆಬ್ಬಾಳು ಅದ, ಹೊಸ ಹೆಬ್ಬಾಳು ಅದ. ನಾವು ಪ್ರತಿ ಸರಿ ನಾವು ಹೊಸ ಹೆಬ್ಬಾಳಿಗೆ ಮೂವ್ ಆಗ್ರಿ ಅಂದ್ರೆ ಸ್ವಲ್ಪ ಜನರು ಏನು ಇನ್ನ ಅದು ನಿಮ್ಗೆ ಗೊತ್ತಲ್ಲ, ಸ್ವಲ್ಪ ಇಮೋಷನಲಿ ಅಟ್ಯಾಚ್ ಇರ್ತಾರ, ಅದು ಹೋಗಕ್ ಸ್ವಲ್ಪ ಆತಂಕ. ಹೋದ ಬಾರಿನೂ ನಾವೇ ಹೋಗಿ ಅವರಿಗೆ, ಈಗ ಶಾಸಕನಾದ್ಮೇಲೆ 3 ಸರಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ಅದು ಏನೇ ಇದ್ರೂ ಕೂಡ ಇದು ಪ್ರಕೃತಿ ಇದ್ರಲ್ಲಿ ನಾವು ಯಾರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. We will take ಅದೆಲ್ಲಾನು ಹೇಳ್ತೀನಿ ಸರ್, ದಯವಿಟ್ಟು.
ಹೊಸ NDF norms ಇಂದ ನಮ್ಗೆ ಬಹಳ ಲಾಸ್ ಆಗ್ತಿದೆ ಅಲ್ಲ. ಇವಾಗ ಏನಾದ್ರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದ.
ಅಂಕಿಅಂಶ ಕೊಟ್ಟಿದ್ದೀನಿ, I will tell you. ಈಗ ನನ್ನ